ಈ ವಿಷಯ ಬಹಳ ಮಹತ್ವದ್ದಾಗಿದೆ ಮತ್ತು ಸೂಕ್ಷ್ಮನೂ ಆಗಿದೆ ಅದು ಏಕೆಂದರೆ ಕರ್ನಾಟಕ ರಾಜ್ಯದ ಒಟ್ಟು ಜನಸಂಖ್ಯೆಯಲ್ಲಿ ಶೇಕಡ ಎಂಟರಷ್ಟು ಜನಸಂಖ್ಯೆಗೆ ಸಂಬಂಧಪಟ್ಟಿದ್ದು ಆ ಶೇಕಡ ಎಂಟರಷ್ಟು ಜನಸಂಖ್ಯೆ ಅವರ್ಯಾರಂದರೆ ಅತ್ಯಂತ ಹಿಂದುಳಿದ ವರ್ಗಗಳು ಆ ಅತ್ಯಂತ ಹಿಂದುಳಿದ ವರ್ಗಗಳು ಕೆಟಗರಿ ಒನ್ ಅಥವಾ ಪ್ರವರ್ಗ ಒಂದರಲ್ಲಿ ಬರ್ತದೆ ಆ ಪ್ರವರ್ಗ ಒಂದರಲ್ಲಿ ಬರ್ತಕ್ಕಂಥ ಸುಮಾರು ತೊಂಬತ್ತೈದು ಜಾತಿಗಳಿಗೆ ಸಂಬಂಧಪಟ್ಟಂತೆ ಮತ್ತು ಮೂವತ್ತು ವರ್ಷಗಳಿಂದ ಆಗಿರ್ತಕ್ಕಂಥ ಅನ್ಯಾಯ ಕುರಿತು ನಾನು ಸದನದಲ್ಲಿ ಪ್ರಸ್ತಾವನೆ ಮಾಡೋದು ಮಾತ್ರ ಅಷ್ಟೇ ಉದ್ದೇಶ ಮುಂದಿನ ದಿನಗಳಲ್ಲಿ ಸರ್ಕಾರವು ಮತ್ತು ಸನ್ಮಾನ್ಯ ಸಚಿವರು ನಾನು ಬೆಳಗ್ಗೆ ಹೇಳಿದ ಅವರು ಮಾತಾಡ್ತಾ ಇದ್ರು ಇವತ್ತು ನಮ್ಮ ಸಚಿವರು ನೋಡಿದ ತಕ್ಷಣ ನಾನು ದೇವ್ರಿಗೆ ನೋಡಿದಾಗ ಬಿಡ್ತು ಬೆಳಗ್ಗೆ ಯಾಕೆ ಬೆಳೆಗೊಂದು ಕ್ವಶನ್ ಇತ್ತು ವರ್ಗಾವಣೆ ಇತ್ತು ಇವತ್ತು ಇದು ಕ್ವಶನ್ ಇತ್ತು ಇವತ್ತು ದೇವ್ರ ದರ್ಶನ ಆಯ್ತು ಅಂತ ತಿಳ್ಕೊಂಡೆ ನಾನು ಏಕೆಂದ್ರೆ ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಸುಮಾರು ತೊಂಬತ್ತೈದು ಜಾತಿಗಳು ಇವತ್ತು ಅದು ಹೆಚ್ಚು ಕಡಿಮೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಜಾತಿಗಳಿಗೆ ಸರಿಸಮಾನವಾಗಿರ್ತಕ್ಕಂಥ ಜಾತಿಗಳು ಅವು ಹೇಗೆ ಇವು ಅತ್ಯಂತ ಹಿಂದುಳಿದ ವರ್ಗಗಳಾದವು ಅಂದ್ರೆ ಮೊಟ್ಟ ಮೊದಲು ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಬಂದಿರತಕ್ಕಂಥ ನಾಗನಗೌಡ ಸಮಿತಿಯಲ್ಲಿ ಅಂದರೆ ಹಿಂದುಳಿದ ವರ್ಗಗಳ ಒಂದು ಆಯೋಗದಲ್ಲಿ ಮೋರ್ ಬ್ಯಾಕ್ವರ್ಡ್ ಮತ್ತು ಬ್ಯಾಕ್ವರ್ಡ್ ಅಂತ ಮಾಡ್ತಾರೆ ಈ ತೊಂಬತ್ತೈದು ಜಾತಿಗಳು ಹೆಚ್ಚು ಕಡಿಮೆ ಅದರಲ್ಲಿದ್ದವು ಮುಂದೆ ಸಮಗ್ರವಾದಂಥ ಒಂದು ಅಧ್ಯಯನ ಆಗ್ತದೆ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಅದು ಸನ್ಮಾನ್ಯ ಎಲ್ ಜಿ ಹೌನೂರವರ ಒಂದು ನೇತೃತ್ವದಲ್ಲಿ ಎರಡನೇ ಅದು ಪ್ರಥಮ ಆಯೋಗ ಆ್ಯಕ್ಚುಲಿ ಆ ಆಯೋಗದಲ್ಲಿ ಅದು ಅಧ್ಯಯನ ಮಾಡ್ತಾರೆ ಅಧ್ಯಯನ ಮಾಡಿದಾಗ ಅವರು ಮೂರು ವರ್ಗಗಳು ಮಾಡ್ತಾರೆ ಒಂದು ಬ್ಯಾಕ್ವರ್ಡ್ ಟ್ರೈಬ್ ಹಿಂದುಳಿದ ಬುಡಕಟ್ಟು ಎರಡನೇದು ಬ್ಯಾಕ್ವರ್ಡ್ ಕ್ಯಾಸ್ಟ್ ಹಿಂದುಳಿದ ಜಾತಿಗಳು ಮತ್ತು ಬ್ಯಾಕ್ವರ್ಡ್ ಕಮ್ಯುನಿಟೀಸ್ ಬಿ ಎಮ್ ಅಂತ ಮಾಡ್ತಾರೆ ಈ ಬ್ಯಾಕ್ವರ್ಡ್ ಟ್ರೈಬ್ ಮತ್ತು ಬ್ಯಾಕ್ವರ್ಡ್ ಕ್ಯಾಸ್ಟ್ ಸಂಬಂಧಪಟ್ಟಿದ್ರೆ ಮಾತ್ರ ಆಗ್ತದೆ ಇದ್ದೀನಿ ಅವೆರಡು ಅಂದರೆ ಅತ್ಯಂತ ಹಿಂದುಳಿದವರೆಗೂ ಬ್ಯಾಕ್ವರ್ಡ್ ಟ್ರೈಬ್ ಮತ್ತು ಬ್ಯಾಕ್ವರ್ಡ್ ಕ್ಯಾಸ್ಟ್ ಆಗಿದ್ದವು ಅವೇ ಮುಂದೆ ವೆಂಕಟಸ್ವಾಮಿ ಆಯೋಗದಲ್ಲಿ ಗ್ರೂಪ್ ಎ ಆಗ್ತವೆ ಸರ್ ಮುಂದೆ ಇಲ್ಲಿ ಚಿನ್ನಪ್ರೆಡ್ಡಿ ಆಯೋಗದಲ್ಲಿ ಕ್ಯಾಟಗರಿ ಒನ್ ಆಗ್ತವೆ ಈ ವರ್ಗಗಳು ಇಲ್ಲದವ್ರು ಸರ್ ಇದರಲ್ಲಿ ನಲವತ್ತೈದು ಜಾತಿಗಳು ಅಲೆಮಾರಿ ಜಾತಿಗಳಿಗೆ ಸಂಬಂಧಪಟ್ಟಿದಾವೆ ಇನ್ನೂ ಕೆಲವು ಅಲ್ಪಸಂಖ್ಯಾತ ಜಾತಿಗಳು ಇರ್ತಕ್ಕಂತಹ ಪಿಂಜಾರು ನದಾಫರ್ ಸಹಿತ ಅದರಲ್ಲಿ ಇದ್ದಾರೆ ಗೊಲ್ಲರು ಕೋಳಿ ಸಮಾಜ ಬೆಸ್ತರು ಈ ರೀತಿ ಇರ್ತಕ್ಕಂಥ ಉಪಾರ ಸಮಾಜ ಇವೂ ಸಹಿತ ಇದ್ದಾವೆ ಈ ಜಾತಿಗಳಿಗೆ ಏನಾಗಿದೆ ಅಂದರೆ ಸರ್ ಇಲ್ಲಿ ಅವರಿಗೆ ನ್ಯಾಯುತವಾಗಿ ಸಿಗಬೇಕಾಗಿರ್ತಕ್ಕಂಥ ರಿಸರ್ವೇಷನ್ ಪ್ರಮಾಣ ಇದೆಯಲ್ಲ ಸರ್ ಅದು ಇಲ್ಲಿ ಅವರಿಗೆ ಸಿಕ್ಕಿಲ್ಲ ಜನಸಂಖ್ಯೆಗೆ ಅನುಗುಣವಾಗಿ ಏಟ್ ಪರ್ಸೆಂಟ್ ಅಂತ ಹೇಳಿ ಅವ್ರಿಗೆ ಏಳು ಪರ್ಸೆಂಟು ಚಿನ್ನಪ್ಪ ಆಯೋಗದಲ್ಲಿ ರೆಕಮೆಂಡೇಶನ್ ಮಾಡಿದರು ಆದರೆ ಅವರಿಗೆ ಕೊಟ್ಟಿದ್ದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ನಾಲ್ಕೇ ಪರ್ಸೆಂಟು ಉಳಿದವ್ರಿಗೂ ಕೊಟ್ಟಿದ್ರ ಬಗ್ಗೆ ಮಾತಾಡ್ತಾ ಇಲ್ಲ ನಾನು ಇವರಿಗೆ ಕೊಟ್ಟಿದ್ದು ಯಾಕಂದರೆ ಅವಶ್ಯಕತೆ ಅತ್ಯಂತ ಹಿಂದುಳಿದವರು ಅವರಿಗೆ ಅವಶ್ಯಕತೆಗಿಂತ ಕಡಿಮೆ ರಿಸರ್ವೇಶನ್ ಕೊಟ್ಟಿದ್ದಾರೆ ಅದಕ್ಕಾಗಿ ಯಾವ ರೀತಿ ಅವರು ಉತ್ತರ ಕೊಟ್ರೆ ಎರಡು ನಿಮಿಷ ಸಭಾಪತಿಗಳೇ ನಮ್ಮ ಮನೆ ಸಭಾಪತಿಗಳೇ ನಮ್ಮ ಸಾಬಣ್ಣವರು ಬಹಳ ಪ್ರವರ್ಗ ಒಂದರ ಬಗ್ಗೆ ಸವಿಸ್ತಾರವಾಗಿ ಚರ್ಚೆಯನ್ನು ಮಾಡಿದರೆ ನನ್ನ ಗಮನಕ್ಕೂ ತಂದಿದ್ದಾರೆ ಈಗಾಗಲೇ ನಾನು ಉತ್ತರವನ್ನು ಕೊಟ್ಟಿದ್ದೀನಿ ಉತ್ತರವ ಅದ್ರೊಳಗೆ ನಿಮಗೆ ಏನ್ ಕ್ಲಾರಿಫಿಕೇಶನ್ ಬೇಕಾಗಿದೆ ಅಂತ ಹೇಳಿದ್ರೆ ನಾನು ಸವಿಸ್ತಾರವಾಗಿ ಮೂರು ಹತ್ತೊಂಬತ್ ನೂರ ತೊಂಬತ್ತೆರಡರೊಳಗ ಸರ್ವೋಚ್ಛ ನ್ಯಾಯಾಲಯ ಏನ್ ಹಿಂದುಳಿದ ಆಯೋಗ ರಚನೆ ಮಾಡಬೇಕು ಅಂತಂದು ಆದೇಶ ಆಯ್ತು ಅದಾದ ತಕ್ಷಣ ಒಂದು ಹನ್ನೆರಡು ಹತ್ತೊಂಬತ್ ತೊಂಬತ್ತೇಳರೊಳಗೆ ಆಯೋಗವನ್ನು ರಚನೆಯನ್ನು ಮಾಡಿದ್ವಿ ಮೊಟ್ಟ ಮೊದಲನೇ ಆಯೋಗದ ಅಧ್ಯಕ್ಷರು ಎಲ್ ಜಿ ಅವರು ಆದರು ಅವರ ಆಯೋಗದ ಆದೇಶದಂತೆ ಅವರೇನು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರೊಳಗ ಆದೇಶವನ್ನು ಹೊರಡಿಸಿದ್ರು ಮಾನ್ಯ ಸಭಾಪತಿಗಳೇ ಅದರೊಳಗೆ ನಾಲ್ಕು ಗುಂಪುಗಳನ್ನಾಗಿ ವಿಂಗಡಣೆ ಮಾಡಿದ್ರು ಹಿಂದುಳಿದ ಸಮುದಾಯಕ್ಕೆ ಮತ್ತು ಹಿಂದುಳಿದ ಜಾತಿ ಹಿಂದುಳಿದ ಬುಡಕಟ್ಟು ಮತ್ತು ವಿಶೇಷ ಗುಂಪು ಅಂತ ನಾಲ್ಕನ್ನ ಮಾಡಿದರು ಮಾನ್ಯ ಸಭಾಪತಿಗಳು ಅದರೊಳಗೆ ಶಿಕ್ಷಣಕ್ಕಾಗಿ ಮತ್ತು ಉದ್ಯೋಗಕ್ಕಾಗಿ ಡಿವೈಡ್ ಮಾಡಿದರು ಶಿಕ್ಷಣಕ್ಕಾಗಿ ಹಿಂದುಳಿದ ಸಮುದಾಯಕ್ಕೆ ಹದಿನೆಂಟು ಪರ್ಸೆಂಟ್ ಕೊಟ್ಟರು ಉದ್ಯೋಗದೊಳಗೆ ಇಪ್ಪತ್ತು ಪರ್ಸೆಂಟ್ ಕೊಟ್ಟರು ಅದೇ ಹಿಂದುಳಿದ ಜಾತಿಗೆ ಹತ್ತು ಪರ್ಸೆಂಟ್ ಕೊಟ್ಟರು ಉದ್ಯೋಗಕ್ಕೆ ಹತ್ತು ಪರ್ಸೆಂಟ್ ಕೊಟ್ಟರು ಹಿಂದುಳಿದ ಬುಡಕಟ್ಟಿಗೆ ಶಿಕ್ಷಣಕ್ಕಾಗಿ ಐದು ಪರ್ಸೆಂಟು ಉದ್ಯೋಗಕ್ಕಾಗಿ ಐದು ಪರ್ಸೆಂಟು ವಿಶೇಷ ಗುಪ್ಪು ಅಂತ ಐದು ಪರ್ಸೆಂಟು ಮತ್ತು ಉದ್ಯೋಗಕ್ಕಾಗಿ ಅದಕ್ಕಾಯ್ತು ಅಂದರೆ ಶಿಕ್ಷಣಕ್ಕಾಗಿ ಮೂವತ್ತೆಂಟು ಪರ್ಸೆಂಟನ್ನು ಕೊಟ್ಟರು ಉದ್ಯೋಗಕ್ಕಾಗಿ ನಲವತ್ತು ಪರ್ಸೆಂಟನ್ನು ಅನ್ನು ಕೊಟ್ಟರು ಮನೆ ಅಧ್ಯಕ್ಷ ಮೇಲೆ ನ್ಯಾಯಮೂರ್ತಿ ಚಿನ್ನಪ್ಪ ರೆಡ್ಡಿ ನೇತೃತ್ವದ ಆಯೋಗನೂ ರಚನೆ ಆಯಿತು ಹತ್ತೊಂಬತ್ ತೊಂಬತ್ತೊಂದು ಅವತ್ತು ತೊಂಬತ್ತೊಂದರೊಳಗೆ ರಚನೆ ಮೇಲೆ ಮನೆ ಅಧ್ಯಕ್ಷರೇ ಅವಾಗ ಅವರು ಪ್ರವರ್ಗ ಒಂದು ಪ್ರವರ್ಗ

ಮೊದಲು ಎ ಗ್ರೂಪ್ ಆಗ್ತದೆ ವೆಂಕಟಸ್ವಾಮಿ ಆಯೋಗದ ಪ್ರಕಾರ ನಂತರ ಇಲ್ಲಿ ಚಿನ್ನಪ್ಪ ಆಯೋಗದ ಪ್ರಕಾರ ಪ್ರವರ್ಗ ಒಂದಾಗ್ತದೆ ಅಂದರೆ ಬಿ ಟಿಗೆ ಐದು ಪರ್ಸೆಂಟು ಮತ್ತು ಬಿ ಸಿ ಟಿಗೆ ಐದು ಪರ್ಸೆಂಟು ಹತ್ತು ಪರ್ಸೆಂಟು ಮತ್ತು ಚಿನ್ನಪ್ಪ ಆಯೋಗದಲ್ಲಿ ಏಳು ಪರ್ಸೆಂಟ್ ರೆಕಮೆಂಡೇಷನ್ ಮಾಡಿದ್ದಾರೆ ಅವರು ನಾವು ಕೇಳ್ತಾ ಇರೋದು ನೀವು ದಯವಿಟ್ಟು ಏಳು ಪರ್ಸೆಂಟ್ ಕೊಡ್ರಿ ಅಂತ ಹೇಳ್ತಾ ಇದ್ದೀನಿ ಎಂಟು ಪರ್ಸೆಂಟು ಜನಸಂಖ್ಯೆ ಇದೆ ಅತ್ಯಂತ ಹಿಂದುಳಿದ ಜನಸಂಖ್ಯೆ ಇವತ್ತು ಪರಿಶಿಷ್ಟ ಪಂಗಡದವರಿಗೆ ಅನುಸಾರವಾಗಿ ನೀವು ರಿಸರ್ವೇಷನ್ ಪ್ರಮಾಣ ನಿಗದಿ ಮಾಡ್ಬೇಕಂತ ಕೇಳ್ತಾ ಇದ್ದೀವಿ ಅದೇ ರೀತಿ ಪರಿಶಿಷ್ಟ ಜಾತಿಯವ್ರಿಗೂ ಸಹ ಹೇಳ್ತಾ ಇದ್ದೀವಿ ಅದೇ ರೀತಿಯಾಗಿ ಇಲ್ಲಿ ಅತ್ಯಂತ ಹಿಂದುಳಿದವರು ಇವರು ನಾವು ಮತ್ತೆ ಏನು ಕೇಳ್ತಾ ಇಲ್ಲ ಎಷ್ಟು ನೀವು ನಾವು ಕೊಟ್ಟ ಸಾಕು ನಮಗೆ ಮೂವತ್ತು ವರ್ಷದಲ್ಲಿ ಆಗಿರ್ತಕ್ಕಂತಹ ಅನ್ಯಾಯವನ್ನು ನಾವು ತಾವು ಸರಿಪಡಿಸ್ತದಂತ ಅಂತ ಹೇಳ್ತಾ ಇನ್ನೊಂದು ನಾನು ತಮ್ಮ ಗಮನಕ್ಕೆ ತರಲು ಇಷ್ಟಪಡ್ತೇನೆ ನನಗೆ ಬಂದ ಮಾಹಿತಿ ಪ್ರಕಾರ ಭಕ್ತ ಹೊಸಲ ಆಯೋಗದಲ್ಲಿ ಸರ್ಕಾರವು ಆಗಲೇ ಸ್ವೀಕಾರ ಮಾಡಿರ್ತಕ್ಕಂತಹ ಶಿಫಾರಸುಗಳಲ್ಲಿ ಭಕ್ತ ಭಕ್ತವಸಲ ಆಯೋಗ ಒಂದು ಎರಡು ಮೂರು ನಾಲ್ಕು ಅಂತ ವರ್ಗೀಕರಣ ಮಾಡಿದೆ ಒಂದರಲ್ಲಿ ಮತ್ತು ಕೆಸಗರಿಗೆ ಒಂದ ಸಂಬಂಧಪಟ್ಟಂತೆ ಅವರು ರೆಕಮೆಂಡೇಶನ್ ಮಾಡಿದ್ದಾರೆ ಆದರೆ ಸರ್ಕಾರ ಒಂದು ಎರಡು ಸೇರಿಸಿ ಒಂದು ಗುಂಪು ಮಾಡಿದಂತಕ್ಕಂಥ ಒಂದು ಇದಿದೆ ಏಕೆಂದರೆ ಹಿಂದುಳಿದ ವರ್ಗಗಳಲ್ಲೇ ನಾವು ಮತ್ತೆ ಏರುಪೇರು ಕಾಣುತ್ತೇವೆ ಅತ್ಯಂತ ಹಿಂದುಳಿದ ವರ್ಗದ ಜಾತಿಗಳಿಗೆ ಇವತ್ತಿನವರಿಗೆ ರಾಜಕೀಯ ಪ್ರತಿನಿಧಿನೇ ಇಲ್ಲ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮತ್ತು ಯಾವಾಗ ಎಪ್ಪತ್ತೈದು ವರ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸಾಗಿತ್ತು ಎಲ್ಲರ ರಾಜಕೀಯ ಒಂದು ಅಧಿಕಾರ ಬರಬೇಕಂತಕ್ಕಂಥದ್ದು ಹಾಗಾಗಿ ದಯವಿಟ್ಟು ತಾವು ಭಕ್ತ ಹೊಸಲದ ಒಂದು ಇದೆಯಲ್ಲ ಅದಕ್ಕೆ ಅದಕ್ಕನುಸಾರವಾಗಿ ಮತ್ತು ಏಳು ಪರ್ಸೆಂಟ್ ತಾವು ರಿಸರ್ವೇಷನ್ ಕೊಡಬೇಕು ಅಂತ ಆಗ್ರಹ ಮಾಡ್ತೇನೆ ನಾನು ದಯವಿಟ್ಟು ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ನಂಗೆ ಒಂದು ಎರಡು ನಿಮಿಷ ಕೊಡ್ಬೇಕು ಇಲ್ಲ ಇಲ್ಲ ಸಚಿವರು ಅನ್ಯ ಸಭಾಪತಿಗಳೇ ನಮ್ಮ ಸಾಬಣ್ಣವರು ಹೇಳಿದ್ರ ಪ್ರಕಾರ ನಿಜವಾಗಲೂ ಇಪ್ಪತ್ತು ನಾಲ್ಕು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ತೊಂಬತ್ನಾಲ್ಕರೊಳಗೆ ಚಿನ್ನಪರಡ್ಡಿ ಆಯೋಗ ನಾಲ್ಕು ವರ್ಗಗಳನ್ನಾಗಿ ವಿಂಗಡಣೆ ಮಾಡಿ ಅವತ್ತು ಐದು ಪರ್ಸೆಂಟ್ ಐದು ಪರ್ಸೆಂಟನ್ನು ಕೊಡಬೇಕು ಅಂತ ಪ್ರವರ್ಗ ಒಂದಕ್ಕೆ ಐದು ಪರ್ಸೆಂಟನ್ನು ಕೊಡಬೇಕಂತ ನಿರ್ಧಾರ ಆಯಿತು ಅದಾದ ತಕ್ಷಣ ಮತ್ತೊಂದು ಅದು ಮುಂದುವರೆದ ಭಾಗ ಚಿನ್ನಪರಡ್ಡಿ ಆಯೋಗದೊಳಗೆ ಇಪ್ಪತ್ತೈದು ಏಳು ಹತ್ತೊಂಬತ್ತು ನೂರ ನಾಲ್ಕು ನಾಲ್ಕರೊಳಗೆ ಒಂದು ವರದಿಯೇ ಮತ್ತೊಂದು ವರದಿ ಮುಂದುವರೆದ ಭಾಗ ವರದಿ ಆಯಿತು ಅದು ವಿಶೇಷವಾಗಿ ಅವಾಗ ಅವರು ಹೇಳ್ದಂಗೆ ಏಳು ಪರ್ಸೆಂಟನ್ನು ಆಯಿತು ಯಾವಾಗ ಹತ್ತೊಂಬತ್ತು ತೊಂಬತ್ನಾಲ್ಕು ಏಳನೇ ತಿಂಗಳದೊಳಗೆ ಅದಾದಮೇಲೆ ಮನೆ ಅಧ್ಯಕ್ಷ ಸಭಾಪತಿಗಳೇ ಏಳು ಪರ್ಸೆಂಟ್ ಏನು ಆದೇಶ ಹೊರಡಿಸಿದ್ರು ಹೊಡ್ ಹೊರಿಸಿದ್ದಾದ ಮೇಲೆ ಸುಪ್ರೀಂ ಕೋರ್ಟ್ನೊಳಗೆ ಒಂದು ಕೇಸ್ ಹಾಕಿದ್ರು ಇಂದಿರಾ ಗೋಸಾನಿ ಅಂತ ಒಬ್ರು ಕೇಸನ್ನು ಹಾಕಿ ಅವತ್ತ ಸುಪ್ರೀಂ ಕೋರ್ಟ್ ಆದೇಶ ಒಂದು ಆದೇಶವನ್ನು ಮಾಡಿತು ಏನು ಆದೇಶ ಅಂದರೆ ಮೀಸಲಾತಿ ಐವತ್ತು ಪರ್ಸೆಂಟ್ ಕಿಂತೂ ಇರಬಾರ್ದು ಅಂತಂದು ಆದೇಶವನ್ನು ಮಾಡಿದೆ ಆ ಆದೇಶದ ಪ್ರಕಾರ ಮತ್ತೆ ಚಿನ್ನಪರಡ್ಡಿ ಆಯೋಗದ ವರದಿಯನ್ನು ಆಧರಿಸಿ ಹದಿನೇಳು ಒಂಬತ್ತು ಎರಡು ಸಾವಿರದ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಮತ್ತೊಂದು ಆದೇಶ ಆಯಿತು ಮಾನ್ಯ ಸಭಾಪತಿಗಳೇ ಪ್ರವರ್ಗ ಒಂದಕ್ಕೆ ನಾಲ್ಕು ಪರ್ಸೆಂಟು ಅವಾಗ ಎಂಬತ್ತೊಂಬತ್ತು ಸಮುದಾಯಗಳು ಅದಕ್ಕಿಂತ ಮೊದಲು ಇದು ಆದಮೇಲೆ ನಾಲ್ಕು ಪರ್ಸೆಂಟ್ ಆದ ಮತ್ತೆ ಏನು ರವಿವರ್ಮ ಕುಮಾರ್ ಆದೇ ವರದಿ ಆದೇಶ ಮಾಡಿದೆ ತೊಂಬತ್ತೈದು ಸೇರಿಸಿದ್ರು ನಾಲ್ಕು ಪರ್ಸೆಂಟ್ ಮಾಡಿದ್ರು ಪ್ರವರ್ಗ ಎರಡು ಎದೊಳಗೆ ಹದಿನೈದು ಪರ್ಸೆಂಟನ್ನು ಮಾಡಿದರು ಮತ್ತು ಪ್ರವರ್ಗ ಬಿ ಎರಡು ಬಿ ಎದೊಳಗೆ ನಾಲ್ಕು ಪರ್ಸೆಂಟು ಪ್ರವರ್ಗ ಮೂರು ಎ ನಾಲ್ಕು ಪರ್ಸೆಂಟು ಪ್ರವರ್ಗ ಬಿ ಎ ಐದು ಪರ್ಸೆಂಟಾಗಿ ಮೂವತ್ತೆರಡು ಪರ್ಸೆಂಟಿಗೆ ಫಿಕ್ಸ್ ಮಾಡಿ ಮೂವತ್ತೆರಡು ಪರ್ಸೆಂಟಿಗೆ ಫಿಕ್ಸ್ ಮಾಡಿ ಎಸ್ ಸಿ ಎಸ್ ಟಿಗೆ ಅವತ್ತು ಹದಿನೆಂಟು ಪರ್ಸೆಂಟನ್ನು ಫಿಕ್ಸ್ ಮಾಡೋಂಥ ಕೆಲಸ ಆಯಿತು ಅದಕ್ಕೆ ಹಿಂಗಾಗಿ ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ ಆಗಿ ಅವತ್ತ ಏನು ಚಿನ್ನಪ್ಪ ಆಯೋಗದ ವರದಿನೇ ಆಧಾರದ ಮೇಲೇ ನಾವು ಮಾಡಿದಂಥ ಮಾಡಿದಂಥದ್ದು ಎರಡು ಸಾವಿರದ

ಎಲ್ಲ ವರ್ಗಗಳಿಗೆ ಕಡಿಮೆ ಮಾಡಿದೇನಿಲ್ಲ ನೀವು ಅತ್ಯಂತ ಹಿಂದುಳಿದ ವರ್ಗಗಳಿಂದ ಕಡಿಮೆ ಮಾ ಆಗಿದೆ ಇದನ್ನು ಜನಸಂಖ್ಯೆಗೆ ಅನುಸಾರವಾಗಿ ಏಳು ಪರ್ಸೆಂಟ್ ಕೊಡಿರಿ ಅನ್ನೋದಷ್ಟೇ ನಮ್ಮ ಉದ್ದೇಶ ಮತ್ತು ಇನ್ನೊಂದು ತಾವು ಮುಂದಿನ ದಿನಗಳಲ್ಲಿ ಪ್ರಯತ್ನ ಮಾಡಿರೋದು ಒಂದೇ ಒಂದು ನಮ್ಮ ಆಗ್ರಹ ಎರಡನೇದೇನೆಂದರೆ ಇಲ್ಲಿ ಈಗಾಗಲೇ ಎಸ್ ಸಿ ಎಸ್ ಟಿಗಳಿಗೆ ಕೊಡ್ತಕ್ಕಂಥ ಸವಲತ್ತುಗಳು ಫೀಸ್ ಎಕ್ಸಾಮ್ಸನ್ ಇಟ್ಕೊಂಡು ಕ್ಯಾಟಗರಿ ಒನ್ಗೂ ಕೊಡಬೇಕಂತದ ಸರ್ ಸರ್ಕಾರ ಆದೇಶಿದೆ ಮೊದಲು ಆಮೇಲೆ ತೆಗೆದುಹಾಕಿದ್ದಾರೆ ಅದನ್ನು ಸಹ ಎಕ್ಸ್ಟೆಂಡ್ ಮಾಡಿ ಅಂತ ಮತ್ತೆ ಏನಿಲ್ಲ ಸರ್ ಏಳು ಪರ್ಸೆಂಟ್ ಕೊಡ್ರಿ ನಮಗೆ ಏಳು ಪರ್ಸೆಂಟ್ ಕೊಟ್ಟರೆ ಸಾಕು ನಮ್ಮ ಸಭಾಪತಿಗಳೇ ಏಳು ಪರ್ಸೆಂಟ್ ಅನ್ನ ನಾವು ಹೆಚ್ಚಿಗೆ ಮಾಡಕ್ಕಾಗಲ್ಲ ಯಾಕಂದ್ರೆ ಐದು ಐದು ಐವತ್ತು ಪರ್ಸೆಂಟ್ ಹೆಚ್ಚು ಸುಪ್ರೀಂ ಕೋರ್ಟ್ ಆದೇಶ ಇರೋದ್ರೆ ಪರ್ಸೆಂಟೇಜ್ ಜಾಸ್ತಿ ಮಾಡಕ್ ಕಷ್ಟದ ಕೆಲಸ ಆದ್ರೆ ಒಂದು ಅವ್ರು ಹೇಳಿದ್ರು ಏನಂತಂದ್ರೆ ರವಿವರ್ಮ ಕುಮಾರ್ ವರದಿ ಆಧಾರದ ಮೇಲೆ ಕೆನೆಪದರು ಅಂದ್ರೆ ನಾವು ಏನು ಇದನ್ನು ಮಾಡ್ತೀವಿ ಏನು ಹುಡುಗಿ ಅದನ್ನು ತೆಗೆದಿದೆ ಎಸ್ ಸಿ ಎಸ್ ಟಿ ಮತ್ತು ವರ್ಗ ಒಂದಕ್ಕೆ ತೆಗೆದು ಅವರಿಗೆ ಎಲ್ಲರಿಗೂ ಎಸ್ ಸಿ ಎಸ್ ಟಿ ಈ ರೀತಿ ಯಾವ ರೀತಿ ನಾವು ಸವಲತ್ತನ್ನು ಕೊಡ್ತೀವಿ ಅದೇ ರೀತಿಯನ್ನು ಕೊಡುವಂಥದ್ದು ಮತ್ತು ಅವರು ವಿದ್ಯಾರ್ಥಿಗಳ ಬಗ್ಗೆ ಹೇಳಿದ್ರು ಈಗಾಗಲೇ ಅದನ್ನು ನಾವು ಮಾಡಿದ್ವಿ ಮಾನ್ಯ ಅಧ್ಯಕ್ಷ ಹಿಂದುಳಿದ ವರ್ಗದ ಇಲಾಖೆಯಲ್ಲಿ ಅನುಷ್ಠಾನಗೊಳಿಸಲು ಎಲ್ಲ ಯೋಜನೆಗಳಿಗೆ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ನೀಡುವ ವಿದ್ಯಾರ್ಥಿ ವೇತನ ಶುಲ್ಕ ಮರುಪಾವತಿ ಮತ್ತು ವಿದ್ಯಾಸಿರ ಯೋಜನೆ ಒಂದಕ್ಕೆ ಸೇರಿದ ವಿದ್ಯಾರ್ಥಿಗಳಿಗೆ ವಾರ್ಷಿಕ ಪೋಷಕರ ವಾರ್ಷಿಕ ವರಮಾನ ಮಿತಿಯನ್ನು ಎರಡೂವರೆ ಲಕ್ಷಕ್ಕಿಂತ ನಿಗದಿಪಡಿಸಲಾಗಿದೆ ಉಳಿದ ಪ್ರವರ್ಗಗಳಿಗೆ ಯಾವುದೇ ಮಿತಿಯನ್ನು ನಿಗದಿಪಟ್ಟ ಒಂದು ಲಕ್ಷಕ್ಕೆ ನಿಗದಿಪಡಿಸಲಾಗಿದೆ ಅಂತ ಭಾಳ ಸ್ಪಷ್ಟವಾಗಿ ವಿದ್ಯಾರ್ಥಿಗಳಿಗೆ ಎಲ್ಲವೊಂದು ಮಾಡಿದ್ದೀವಿ ಆದರೆ ಮೊನ್ನೆ ಸಭಾಪತಿಗಳೇ ಎಲ್ಲರೂ ಅವರ ಅಭಿಪ್ರಾಯ ಏಳು ಪರ್ಸೆಂಟ್ ಮಾಡಬೇಕು ಅಂತ ಆದರೆ ಏಳು ಪರ್ಸೆಂಟ್ ಯಾವುದನ್ನ ತೆಗೆದುಹಾಕಬೇಕು ಅನ್ನೋದನ್ನು ಹೆಚ್ಚಿಗೆ ನಮಗೆ ಮೊದಲನೇ ಆಯೋಗ ನಾಗನ್ ಗೌಡರ ಆಯೋಗ ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿನಲ್ಲಿ ಆದಾಗ ಅವರು ವರದಿ ಜಾರಿ ತಂದಾಗ ಅರವತ್ತೊಂಬತ್ತು ಪರ್ಸೆಂಟು ಮೀಸಲಾತಿಯನ್ನು ಕರ್ನಾಟಕ ರಾಜ್ಯದಲ್ಲಿ ಕೊಟ್ಟರು ಆದರೆ ಎಲ್ಲ ಹಿಂದುಳಿದ ವರ್ಗದವ್ರನ್ನೆಲ್ಲ ಸೇರಿದ್ರು ಬಾಲಾಜಿ ಅಂತ ಹೇಳಿ ಸಾವಿರದ ಒಂಬೈನೂರ ಅರವತ್ತ್ ಮೂರನೇ ಕೋ ಸುಪ್ರೀಂ ಕೋರ್ಟ್ಗೆ ಹೋದಾಗ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ ಎಂಫರಿಕಲ್ ಡೇಟಾ ಅಂದ್ರೆ ಸಂಪೂರ್ಣವಾದ ದತ್ತಾಂಶಗಳಿಲ್ಲ ಹಿಂದುಳಿದ ವರ್ಗದವರು ಎಷ್ಟು ಜನ ಇದಾರೆ ಅಂತ ಹೇಳಿ ಆದ್ರಿಂದ ದತ್ತಾಂಶ ಸಿಗೋವರೆಗೂ ಐವತ್ತು ಪರ್ಸೆಂಟ್ ಮೇಲೆ ಹೋಗೋಂಗಿಲ್ಲ ಅಂತ ಹೇಳಿ ಇಟ್ಸ್ ನಾಟ್ ಇಟ್ಸ್ ಅಬ್ಸರ್ವೇಷನ್ ಜಜ್ಮೆಂಟ್ ಅಂತ ತಗೋತಾ ಇದ್ದಾರೆ ಅದನ್ನ ಇಟ್ಕೊಂಡು ಇರೋ ನೂರ ತೊಂಬತ್ತೇಳು ಪ್ರವರ್ಗ ಒಂದು ಪ್ರವರ್ಗ ಎರಡು ಸೇರಿದ್ರೆ ನೂರ ತೊಂಬತ್ತೇಳು ಜಾತಿಗಳಿದೆ ಅದರಲ್ಲಿ ನಾವು ಒಂದು ಹತ್ತೊಂದು ಜಾತಿಗಳು ಇದೀವಿ ಎಂ ಎಲ್ ಎಂ ಪಿಗಳು ಆಗಿದ್ದೀವಿ ಇಲ್ಲ ಅಂತಲ್ಲ ಬಾಕಿ ನೂರ ಇಪ್ಪತ್ತೇಳು ಜಾತಿ ಮಾದೇವಬ್ನವರಿದ್ದಾರೆ ಜಾತಿಗೆ ಗ್ರಾಮ ಪಂಚಾಯತಿ ಬಿಡಿ ಒಂದು ಸರ್ಕಾರಿ ನೌಕರಿ ಜವಾನ ದಿವಾನ ದಿವಾನ ಬಿಟ್ಬಿಡಿ ಜವಾನ ಕೆಲಸ ಸಿಕ್ಕಿಲ್ಲ ನೈನ್ತ್ ಶೆಡ್ಯೂಲ್ ಗೆ ಹಾಕಿ ರಿಸರ್ವೇಶನ್ ಕೊಟ್ಟಿದ್ದಾರೆ ನಾನು ತಮ್ಮ ಮೂಲಕ ಸರ್ಕಾರಕ್ಕೆ ಒತ್ತಾಯ ಆಗ್ತೀನಿ ವಿನಂತಿ ಮಾಡ್ತೀನಿ ನೀವು ಸಹ ಅರವತ್ತೊಂಬತ್ತು ಪರ್ಸೆಂಟ್ ಮಾಡಬೇಕು ಮತ್ತೆ ಕಾಸ್ಟ್ ಸೆನ್ಸಸ್ ಮಾಡಿಸಿ ಅರವತ್ತೊಂಬತ್ತು ಪರ್ಸೆಂಟ್ ನೈನ್ ಶೆಡ್ಯೂಲ್ ಅಲ್ಲಿ ಯಾಕೆ ಆಗೋದಿಲ್ಲ ನೋಡೋಣ ಮನೆ ಸಭಾಪತಿಗಳೇ ಅದಕ್ಕೆ ಒಳ್ಳೊಳ್ಳೆ ಸಲಹೆಗಳನ್ನು ಕೊಟ್ಟಿದ್ದಾರೆ ಅದಕ್ಕೆ ಈಗ ಕಾಂತರಾಜು ವರದಿಯನ್ನ ಸ್ವೀಕಾರವಾಗಿದೆ ಅದಾದ್ಮೇಲೆ ಅದಕ್ಕೆ ಏನು ಹೆಗ್ಡೆ ಅವರು ಅದನ್ನ ವರದಿಯನ್ನ ಕೊಟ್ಟಿದ್ದಾರೆ ಆ ವರದಿ ತಗೊಂಡಿದ್ದು ಸ್ವೀಕಾರ ಮಾಡಿದ್ದೀವಿ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀವಿ ಮತ್ತು ವಿಶೇಷವಾಗಿ ಇದ್ರ ಬಗ್ಗೆ ಹಿಂದುಳಿದ ವರ್ಗದ ಬಗ್ಗೆ ವಿಶೇಷ ಕಾಳಜಿ ಆಗಬೇಕು ಅಂದರೆ ಅದು ನಾವಿಲ್ಲಿ ಇದ್ದಕ್ಕ ಮಾತ್ರ ಸಾಧ್ಯತೆ ಈಗೇನವ್ರು ಸಲಹೆ ಕೊಟ್ಟರು ನಿಜವಾಗಲೂ ಆ ಸಲಹೆಗಳನ್ನ ನಾವು ಸ್ವೀಕಾರ ಮಾಡಿದ್ದೀವಿ ಮತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀವಿ ಯಾಕಂದ್ರೆ ಪ್ರಮುಖವಾದಂಥ ವಿಚಾರ ಇದು ಯಾಕಂದ್ರೆ ಇವತ್ತ ನಾವು ಹೆಚ್ಚು ಮಾಡ್ಬೇಕಂತ ನಮ್ಮ ಆಸೆನೂ ಇದೆ ನಾವು ಮಾಡ್ಬೇಕಂತ ಕಮಿಟ್ಮೆಂಟ್ ಇದ್ದಂಥವ್ರೆ ನಾವು ನಮ್ಮ ಮುಖ್ಯಮಂತ್ರಿಗಳಿರ್ಬೋದು ನಮ್ಮ ನಾವೆಲ್ಲರೂ ಇಲ್ಲಿ ಇದ್ದರು ಆದರೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಐವತ್ತು ಪರ್ಸೆಂಟ್ ಕಿಂತ ನಾವು ಜಾಸ್ತಿ ಮಾಡಕ್ ಸಾಧ್ಯತೆ ಆಗೋದಿಲ್ಲ ಈಗ ತಮಿಳುನಾಡಿದ ಬಗ್ಗೆ ನಮ್ಮ ಹರಿಪ್ರಸಾದ್ ಸಾಹೇಬ್ ಹೇಳಿದ್ರು ಅದು ಜಯಲಲಿತಾ ಅವರು ಹಿಂದಿನ ಕಾಲದೊಳಗ ಸುಪ್ರೀಂ ಕೋರ್ಟ್ ಆದೇಶ ಆಗಕ್ ಮುಂಚಿತವಾಗಿನೇ ಪರ್ಸೆಂಟ್ ಮಾಡಿದ್ದು ಮಾನ್ಯ ಹರಿಪ್ರಸಾದ್ ಸುಪ್ರೀಂ ಕೋರ್ಟ್ ಆಗಿದ್ದು ನೈಂಟಿ ಟೂ ನಲ್ಲಿ ಸುಪ್ರೀಂ ಕೋರ್ಟ್ ಅವರು ಐವತ್ತು ಪರ್ಸೆಂಟ್ ಇಂದ್ರಾಸನಿ ಕೇಸಲ್ಲಿ ಐವತ್ತು ಪರ್ಸೆಂಟ್ ದಾಟಬಾರ್ದು ಅಂತ ಹೇಳಿ ತೊಂಬತ್ತ ಮೂರರಲ್ಲಿ ಅವರು ಆ ಸಮಯದಲ್ಲಿ ನೈಟ್ ಶೆಡ್ಯೂಲ್ ಹಾಕಿ ಸುಪ್ರೀಂ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಇದೆ ಮೂವತ್ತು ವರ್ಷ ಆಗಿದೆ ಆ ಕೇಸ್ನ ಕೈಗೆ ತಗೊಂಡಿಲ್ಲ ನೀವು ತಾವೂ ಸಹ ರಾಜ್ಯದಲ್ಲಿರ್ತಕ್ಕಂಥ ಕಾಸ್ಟ್ ಸೆನ್ಸಸ್ ಮಾಡಿ ಅರವತ್ತೊಂಬತ್ತು ಪರ್ಸೆಂಟ್ ಮಾಡಿ ನೈಟ್ ಶೆಡ್ಯೂಲ್ ಅಲ್ಲಿ ಹಾಕ್ಬಿಟ್ಟು ಸರ್ಕಾರ ಸರ್ಕಾರಕ್ಕೆ ನಾನು ಒತ್ತಾಯ ಈಗ ನಾನು ಇದನ್ನೆಲ್ಲವನ್ನ ಇವ್ರು ಹೇಳಿದ ಸಲಹೆಗಳನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂತ ಕೆಲಸವನ್ನ ಅದಕ್ಕೆ ಕಾಲಾವಕಾಶಗಳು ಯಾಕಂದ್ರೆ ಮೊದಲು ವರದಿಯನ್ನ ಇದನ್ನ ನಾವು ಸ್ವೀಕಾರ ಮಾಡಿದ ಮೇಲೆ ಅದು ವರದಿಯನ್ನ ಹೇಳಬೇಕಾಗಿದೆ ರಾಜ್ಯಕ್ಕೆ ಆ ವರದಿ ಅದ ಆಧಾರದ ಮೇಲೆ ಮುಖ್ಯಮಂತ್ರಿ ಗಮನ